ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮನೋಜ್ ಮಲ್ಕೊಳ್ಬೇಕು ಅಂತ ಹೇಳಿ ಬೆಡ್ ಮೇಲೆ ಹೋಗಿ ಕೂತ್ಕೊಂಡಿರ್ತಾನೆ. ಆವಾಗ ರೋಹಿಣಿ ಅಲ್ಲಿಗೆ ಬಂದು, ಮನೋಜ್ ಏನು ಮಾಡ್ತಿದ್ದೀರಾ ಇಲ್ಲಿ ಇವಾಗ ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ಅಯ್ಯೋ ರೋಹಿಣಿ, ನೀನು ಯಾಕೆ ಈ ರೀತಿ ರಾತ್ರಿ ಮಲ್ಕೋ ಟೈಮಲ್ಲಿ ಪ್ರಶ್ನೆನ ಕೇಳ್ತಿದ್ದೀಯಾ? ಇವಾಗ ಬೆಡ್ ಮೇಲೆ ಕೂತ್ಕೊಂಡಿದ್ದೀನಿ ಅಂದಮೇಲೆ ನಾನು ಮಲ್ಕೊಳ್ಳೋದಕ್ಕೆ ಬಂದಿದ್ದೀನಿ ಅಂತ ತಾನೇ ಅರ್ಥ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಮನೋಜ್ ನಿಮಗೆ ಅಜ್ಜಿ ಹೇಳಿದ್ದು ಮರ್ತೋಯ್ತಾ? ಇದು ಒಂದು ವಾರ ಸೂರ್ಯ ಮತ್ತು ಮೀನಾ ಈ ರೂಮಲ್ಲಿ ಮಲಗಬೇಕು, ನಾವು ಹೊರಗಡೆ ಮಲಗಬೇಕು ಅಂತ ಹೇಳಿದ್ದಾರೆ ಅಲ್ವಾ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇರಲಿ ಬಿಡು ರೋಹಿಣಿ, ಆ ಅಜ್ಜಿ ಏನೋ ತಲೆ ಕೆಟ್ಕೊಂಡು ಹೇಳಿದ್ದಾರೆ, ಆವಾಗ ತಾನೇ ಹೇಳಿರೋದು, ಇವಾಗ ಮತ್ತೇನು ಹೇಳಿಲ್ವಲ್ಲ, ಅದು ಅವರಿಗೆ ಇವಾಗ ನೆನಪೋಗಿರುತ್ತೆ ಬಿಡು, ನಾವು ಇಲ್ಲೇ ಮಲ್ಕೊಳ್ಳುವ, ನನಗೆ ಹೊರಗಡೆ ಮಲಗಿದ್ರೆ ನಿದ್ದೆ ಬರೋದಿಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಮನೋಜ್, ಅಜ್ಜಿ ಆವಾಗ ಹೇಳಿರ್ಬೋದು, ನಿನ್ನೆ ಹೇಳಿರ್ಬೋದು, ಆದರೆ ಅವರಿಗೆ ನೆನಪಂತೂ ಹೋಗಿರೋದಕ್ಕೆ ಸಾಧ್ಯನೇ ಇಲ್ಲ. ಅವರಿಗೆ ಸೂರ್ಯ ಮೀನಾ ಅಂತ ಹೇಳಿದರೆ ತುಂಬಾ ಪ್ರೀತಿ ಅಂತ ನಿನಗೆ ಗೊತ್ತಲ್ವಾ? ಅವರು ಯಾವಾಗ ಹೇಳಿದ್ರು ಕೂಡ ಇವಾಗ ಬಂದು ನೋಡೇ ನೋಡ್ತಾರೆ, ನಾವು ಸುಮ್ಮನೆ ಇಲ್ಲಿಂದ ಹೊರಟೋಗುವ, ಇಲ್ಲ ಅಂತ ಹೇಳಿದರೆ ಆ ಸೂರ್ಯ ಮೀನಾ ಏನಾದರೂ ಒಂದು ರಂಪ ರಾಮಾಯಣ ಮಾಡಿಬಿಡ್ತಾರೆ. ನಿಮ್ಮ ತಮ್ಮ ಸೂರ್ಯನ ಬಗ್ಗೆ ನಿಮಗೆ ಗೊತ್ತಲ್ವಾ ಮನೋಜ್ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಅದೇನೇ ಆದರೂ ರೋಹಿಣಿ, ನನಗೆ ಇಲ್ಲಿಂದ ಹೊರಗಡೆ ಹೋಗಿ ಮಲಗಲಿಕ್ಕೆ ಸಾಧ್ಯನೇ ಇಲ್ಲ, ನನಗೆ ನೆಲದ ಮೇಲೆ ಮಲಗಿದ್ರೆ ನನಗೆ ನಿದ್ದೆನೇ ಬರೋದಿಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಮನೋಜ್ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಆ ಸೂರ್ಯ ಬಂದು ಏನಾದರೂ ರಗಳೆ ಮಾಡೋದಕ್ಕಿಂತ ಮುಂಚೆ ನಾವು ಇಲ್ಲಿಂದ ಹೊರಟೋಗುವ, ಆಗ ತಾನೇ ನಮಗೆ ಮರ್ಯಾದೆ ಸಿಗುವುದು, ಇಲ್ಲ ಅಂತ ಹೇಳಿದರೆ ನಮ್ಮ ಮರ್ಯಾದೆನೆಲ್ಲ ತೆಗೆದುಬಿಡ್ತಾನೆ ಆ ಸೂರ್ಯ ಅಂತ ಹೇಳಿದಾಗ ಮನೋಜ್ ಅದಕ್ಕೆ ಒಪ್ಪುವುದಿಲ್ಲ. ಈ ಕಡೆ ಮೀನಾ ಹೊರಗಡೆ ಚಾಪೆಯನ್ನು ಹಾಕ್ತಾ ಇರ್ತಾಳೆ. ಆವಾಗ ಶ್ರುತಿ ಅಲ್ಲಿಗೆ ಬಂದು, ಮೀನವರೇ ನೀವ್ಯಾಕೆ ಹೊರಗಡೆ ಚಾಪೆಯನ್ನು ಹಾಕ್ತಿದ್ದೀರಾ, ಇವತ್ತು ನೀವು ಒಳಗಡೆ ಮಲಗಬೇಕು ಅಂತ ಹೇಳಿ ಅಜ್ಜಿ ಹೇಳಿದ್ದಾರೆ ಅಲ್ವಾ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹೂ ಶ್ರುತಿ ಹೇಳಿದ್ದಾರೆ, ಆದರೆ ಮನೋಜ್ ಮತ್ತು ರೋಹಿಣಿ ಇನ್ನೂ ಕೂಡ ಹೊರಗಡೆ ಬಂದಿಲ್ಲ, ಹಾಗಾಗಿ ನಾವು ಇಲ್ಲೇ ಮಲಗುವ ಅಂತ ಹೇಳಿ ನಾನು ಚಾಪೆಯನ್ನು ಹಾಕ್ತಾ ಇದ್ದೀನಿ, ಎಲ್ಲಿ ಮಲಗಿದ್ರೆ ಏನು ನಿದ್ದೆ ಬರೋದು ಮುಖ್ಯ ಅಲ್ಲ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಹಾಗಲ್ಲ ಮೀನವರೇ, ನೀವು ರೋಹಿಣಿ ಅವ್ರನ್ನ ಹೊರಗಡೆ ಕರಿಬೇಕು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಬೇಡ ಶ್ರುತಿ, ಅವರು ಹೊರಗಡೆ ಬಂದು ಮತ್ತೆ ಏನಾದರೂ ರಗಳೆ ಆಗೋದು ನನಗಿಷ್ಟ ಇಲ್ಲ, ನಾವು ಇಲ್ಲೇ ಮಲಗ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ರವಿ ಕೂಡ ಅಲ್ಲಿಗೆ ಬಂದು, ಅದಕ್ಕೆ ನೀವ್ಯಾಕೆ ಹೊರಗಡೆ ಚಾಪೆನ ಹಾಕ್ತಾ ಇದ್ದೀರಾ, ನೀವು ಒಳಗೆ ತಾನೇ ಇವತ್ತು ಮಲಗುದು ಅಂತ ಹೇಳಿದಾಗ ಸೂರ್ಯ ಅಲ್ಲಿಗೆ ಬಂದು ಹೇಳ್ತಾನೆ, ಯಾಕೆ ಮೀನಾ ಹೊರಗಡೆ ಚಾಪೆನ ಹಾಕ್ತಾ ಇದ್ದೀಯಾ, ಅವರು ಇನ್ನೂ ಹೊರಗಡೆ ಬಂದಿಲ್ವಾ ಅಂತ ಹೇಳಿದಾಗ ಮೀನಾ ಇಲ್ಲ ರೀ ಅಂತ ಹೇಳಿ ತಲೆನ ಅಲ್ಗಾಡಿಸ್ತಾಳೆ. ಆವಾಗ ಸೂರ್ಯನಿಗೆ ತುಂಬಾನೇ ಕೋಪ ಬಂದು ಮನೋಜ್ ರೂಮನ್ನ ಬಡಿತಾ, ಏ ಪೆಂಗ್ಯ ಹೊರಗಡೆ ಬರಲ್ಲ, ಅಜ್ಜಿ ಹೇಳಿದ್ದು ನೆನಪೋಯ್ತಾ, ಇವತ್ತು ನೀವು ಹೊರಗಡೆ ಮಲಗುದು ನಾವು ಒಳಗಡೆ ಮಲಗುದು ಅಂತ ಹೇಳಿ ಅಜ್ಜಿ ಹೇಳಿದ್ದಾರೆ ಅಲ್ವಾ, ಅಷ್ಟು ಬೇಗ ನಿನಗೆ ಮರ್ತೋಯ್ತಾ ಅಂತ ಕೇಳಿದಾಗ ಮನೋಜ್ ಏನೂ ಶಬ್ದ ಮಾಡದೆ ಮತ್ತೆ ಒಳಗಡೆ ಸುಮ್ಮನೆ ಮಲಗ್ತಾನೆ. ಆವಾಗ ರೋಹಿಣಿ ಹೇಳ್ತಾಳೆ, ಮನೋಜ್ ನಿಮಗೆ ಅರ್ಥ ಆಗ್ತಾ ಇಲ್ವಾ, ಆ ಸೂರ್ಯ ಬಂದು ರಗಳೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ದೆ ನೋಡಿದ್ರ, ನಾನು ಆವಾಗಲೇ ಹೇಳಿದೆ ಅವರು ಬಂದು ಕರೆಯೋದಕ್ಕಿಂತ ಮುಂಚೆನೇ ನಾವು ಹೊರಗಡೆ ಹೋಗುವ ಅಂತ ಹೇಳಿ, ಆದರೆ ನಿಮಗೆ ಈ ಸೂಕ್ಷ್ಮ ಎಲ್ಲ ಅರ್ಥನೇ ಆಗೋದಿಲ್ಲ, ಪ್ಲೀಸ್ ಮನೋಜ್ ಬೇಗ ಬನ್ನಿ ಹೊರಗಡೆ ಹೋಗುವ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ನೀನು ಸುಮ್ಮನಿಡು ರೋಹಿಣಿ, ಆ ಸೂರ್ಯ ಹೊರಗಡೆಯಿಂದ ಕೂಗ್ತಾನೆ ಇರಲಿ, ನಾವು ಸುಮ್ಮನೆ ಮಲ್ಕೊಳ್ವ ಇಲ್ಲಿ ಅಂತ ಹೇಳಿದಾಗ ರೋಹಿಣಿ ಅದಕ್ಕೆ ಕೇಳಿದೆ, ಬನ್ನಿ ಮನೋಜ್ ಪ್ಲೀಸ್ ಹೊರಗಡೆ ಹೋಗುವ ಅಂತ ಹೇಳಿ ಕೈಯನ್ನು ಹಿಡ್ಕೊಳ್ತಾಳೆ. ಈ ಕಡೆ ಸೂರ್ಯ ಮನೋಜ್ ಮನೋಜ್ ಏ ಪೆಂಗೆ ಹೊರಗಡೆ ಬಾಗ ಬರಲೈ, ನಿನಗೆ ಹೇಳಿದ್ದು ಅರ್ಥ ಆಗೋದಿಲ್ವಾ, ಎಷ್ಟು ಸಲ ಹೇಳಬೇಕು ನಿನಗೆ, ಇವಾಗ ನೀನು ಹೊರಗಡೆ ಬಂದಿಲ್ಲ ಅಂತ ಹೇಳಿದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಹೇಳಿ ಗಟ್ಟಿಯಾಗಿ ಕೂಗಾಡ್ತಾನೆ. ಆವಾಗ ರಂಗನಾಥ್ ಹೊರಗಡೆ ಬಂದು, ಸೂರ್ಯ ಯಾಕೆ ಈ ರೀತಿಯಾಗಿ ಕಿರ್ಚ್ತಾ ಇದೆಯಾ ಅಂತ ಹೇಳಿದಾಗ, ಅಪ್ಪ ಇಲ್ಲಿ ನೋಡಿ ಅಪ್ಪ, ಅಜ್ಜಿ ಬೆಳಗ್ಗೆ ತಾನೇ ಹೇಳಿದ್ರು ಒಂದು ರೂಮನ್ನು ಶೇರ್ ಮಾಡ್ಕೊಳ್ಬೇಕು ಅಂತ. ಒಂದು ವಾರ ನಾವು ಒಳಗಡೆ ಮಲಗಬೇಕು, ಆಮೇಲೆ ಒಂದು ವಾರ ರವಿ ಮತ್ತು ಶ್ರುತಿ ಹೊರಗಡೆ ಮಲಗಬೇಕು, ಹಾಗೆ ಒಂದು ವಾರ ಮನೋಜ್ ಮತ್ತು ರೋಹಿಣಿಯವರು ಹೊರಗಡೆ ಮಲಗಬೇಕು ಅಂತ ಹೇಳಿದ್ದಾರೆ ತಾನೇ. ಆದರೆ ಈ ವಾರ ಅವರು ಹೊರಗಡೆ ಬರ್ತಾನೆ ಇಲ್ಲ ಅಮ್ಮ, ಅಪ್ಪ, ಅದಕ್ಕೋಸ್ಕರ ನಾನು ಅವ್ರನ್ನ ಕರಿತಾ ಇದ್ದೀನಿ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಬರ್ತಾರೆ ಬಿಡು, ನೀನು ಕೂಗಬೇಡ, ಸ್ವಲ್ಪ ನಿಧಾನ ಆಗಿ ಕರಿ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅದೆಲ್ಲ ಇವನಿಗೆ ಎಲ್ಲಿ ಅರ್ಥ ಆಗುತ್ತೆ ರೀ, ಕೂಗಾಡೋದು ಕಿರ್ಚಾಡೋದು ಇವನಿಗೆ ಅದೇ ಒಂದೇ ಗೊತ್ತಿರುತ್ತೆ ತಾನೇ, ಎಲ್ಲಿ ಹೊಡೆದಾಡೋದು ಬಡ್ದಾಡೋದು ಇರುತ್ತೆ ಅದು ಮಾತ್ರ ಅವನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಮನೋಜ್ಗೆ ಹಾಗಲ್ಲ, ಅವನು ಏನಿದ್ರು ಶಾಂತಿ ಸ್ವಭಾವದವನು. ಇವನು ಈ ರೀತಿಯಾಗಿ ಕಿರ್ಚಿದ್ರೆ ಅವನಿಗೆ ಪಾಪ ಒಳಗಡೆ ಎಷ್ಟು ಭಯ ಆಗ್ತಿದೆಯೋ ಏನೋ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹೌದು, ಬಾಯನ್ನು ಬೆರಳಿಗೆ ಇಟ್ಟರೆ ಪಾಪ ಕಚ್ಚಲಿಕ್ಕೆ ಬರುವುದಿಲ್ಲ, ಅಷ್ಟು ಮುಗ್ಧ ಪಾಪ ಶಾಂತ ಸ್ವಭಾವದವನು ಇವಳ ಮಗ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಸೂರ್ಯ ಸುಮ್ಮನೆ ಇರು, ಬೇಡದೇ ಇರುವ ಮಾತೆಲ್ಲ ಇವಾಗ ಬೇಡ ಅಂತ ಹೇಳಿ ರಂಗನಾಥ್ ಮನೋಜ್ ಮನೋಜ್ ಹೊರಗಡೆ ಬನ್ನಿ ಅಂತ ಹೇಳಿ ಕರಿತಾನೆ. ಆವಾಗ ರೋಹಿಣಿ ಮನೋಜ್ನ ಕರ್ಕೊಂಡು ಹೊರಗಡೆ ಬರ್ತಾಳೆ. ನಂತರ ಮನೋಜ್ ಅಮ್ಮನ ಹತ್ರ ಹೇಳ್ತಾನೆ, ಅಮ್ಮ ನಿಮಗೂ ಕೂಡ ಅರ್ಥ ಆಗ್ತಾ ಇಲ್ವಾ, ನನಗೆ ಹೊರಗಡೆ ಮಲಗಿದ್ದೆ ನಿದ್ದೆನೇ ಬರುವುದಿಲ್ಲ, ಅದು ಕೂಡ ರೂಮಲ್ಲಿ ಚೆನ್ನಾಗಿ AC ಇತ್ತು, ನನಗೆ ಮಲಗಿದ್ರೆ ಸಾಕು ಹಾಯಾಗಿ ನಿದ್ದೆ ಬರ್ತಿತ್ತು. ಈ ಹೊರಗಡೆ ಹಾಲ್ನಲ್ಲಿ ಒಂದು AC ಇಲ್ಲ ಏನಿಲ್ಲ ಅಮ್ಮ, ನಾನು ಹೇಗೆ ಹೊರಗಡೆ ಮಲಗೋದು, ನನಗೆ ನಿದ್ದೆನೇ ಬರೋದಿಲ್ಲ ಅಮ್ಮ, ಪ್ಲೀಸ್ ಅಮ್ಮ ಏನಾದರೂ ಮಾಡು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏನು ಮಾಡೋದು, ಶ್ರುತಿ ಅಮ್ಮ ಮನೆಗೆ ACನ ಹಾಕ್ತೀನಿ ಅಂತ ಹೇಳಿ ಅಷ್ಟೆಲ್ಲ ಹೇಳಿದರು ಸಹಿತ ನಿಮ್ಮ ಅಪ್ಪನೇ ಬೇಡ ಅಂತ ಹೇಳಿದರು. ಆದರೆ ಇವಾಗ ನೋಡು ಹಾಲಲ್ಲಿ ಎಷ್ಟು ಸೆಕೆ ಇದೆ ಅಂತ ಹೇಳಿ ನಿಮ್ಮ ಅಪ್ಪಂಗೆ ಏನಾದರೂ ಅರ್ಥ ಆಗುತ್ತಾ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಶಾಂತಿ ನಿನಗೆ ಅರ್ಥ ಆಗುತ್ತಾ ಅಂತ ಹೇಳಿ ನೀನು ಮೊದಲು ನೋಡು, ಬೀಗ್ರ ಹತ್ರ ನಾವು ಎಷ್ಟು ಮಾತಾಡಬೇಕು, ಹೇಗಿರಬೇಕು ಅಷ್ಟೇ ಇದ್ದರೆ ಚಂದ. ಅದನ್ನು ಬಿಟ್ಟು ನಮ್ಮನೆ ಕೆಲಸನೆಲ್ಲ ಅವ್ರ ಹತ್ರ ಮಾಡಿಸ್ಕೊಂಡ್ರೆ, ನಮ್ಮನೆ ಖರ್ಚು ವೆಚ್ಚನೆಲ್ಲ ಅವರು ನೋಡ್ಕೊಂಡಿದ್ರೆ ಚೆನ್ನಾಗಿರುತ್ತೆ, ನಮಗೆ ಆವಾಗ ಮರ್ಯಾದೆ ಇರುತ್ತೆ ಅಂತ ಕೇಳಿದಾಗ ಶ್ರುತಿ ಹೇಳ್ತಾಳೆ, ಇಲ್ಲ ಮಾವ ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ, ನಮಗೆ ಕಷ್ಟ ಆಗಬಾರ್ದು ಅಂತ ಹೇಳಿ ನಮ್ಮ ಮಮ್ಮಿ ಆ ರೀತಿಯಾಗಿ ಹೇಳಿದ್ದಾರೆ ಅಷ್ಟೇ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ನಾವಿಲ್ಲಿ ಯಾರೂ ತೊಂದರೆನ ಪಡ್ತಾ ಇಲ್ಲ, ಕಷ್ಟನ ಪಡ್ತಾ ಇಲ್ಲ, ನಾವೆಲ್ಲರೂ ನೆಮ್ಮದಿಯಾಗಿ ಇದ್ವಿ ಅಲ್ವಾ, ಇಷ್ಟು ದಿನ ನಾವು ACಯಲ್ಲೇ ಇದ್ವಾ, ನಾವು ಇಷ್ಟು ದಿನ ಹೊರಗಡೆನೇ ಮಲಗಿದ್ವಿ ಅಲ್ವಾ, ಶಾಂತಿ ನಿನಗೆಲ್ಲ ಇದು ಗೊತ್ತಾಗೋದಿಲ್ವಾ, ನಾವು ಮದುವೆಯಾಗಿ ಇಷ್ಟು ವರ್ಷ ಆಯಿತು, ನಾವು AC ಹಾಕೊಂಡು ಮಲಗಿರೋದು ಇದೇ ತಾನೇ, ಇದೇ ನ್ಯಾಚುರಲ್ ಗಾಳಿಯಲ್ಲಿ ನಾವು ಮಲಗಿರೋದು ಅಲ್ವಾ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಶ್ರುತಿ ಇವರು ಹೀಗೆ ನಮ್ಮ ಇವರು ಇಷ್ಟು ದಿನ ಮಾಡ್ಕೊಂಡು ಬಂದಿರೋದು ಇಷ್ಟೇ, ನಮಗೆ ಮಾಡಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರು, ಬೇರೆ ಯಾರಾದರೂ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು, ಅದಕ್ಕೆ ಇವರು ಒಪ್ಪೋದಿಲ್ಲ, ತನಗೆ ಆಗೋದಿಲ್ಲ ಅಂತ ಹೇಳಿ ಬೇರೆಯವರು ಹೇಳಿದ ಮಾತನ್ನಾದರೂ ಕೇಳಬೇಕು ಅಲ್ವಾ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಮಾವ ನಮ್ಮ ಮಮ್ಮಿ ಈಗ ಒಂದು ಮಾತು ಹೇಳಿದ್ರು ಸಾಕು, ಈಗಲೇ ACನ ಕಳಿಸಿಕೊಡ್ತಾರೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹೌದೌದು, ಇವಾಗ ಯಾವುದಾದ್ರೂ ಅಂಗಡಿ ಓಪನ್ ಇರುತ್ತಾ, ಯಾವ ಶೋರೂಮಿನಿಂದ ACನ ಇಷ್ಟು ರಾತ್ರಿಯಲ್ಲಿ ಕಳಿಸಿಕೊಡ್ತಾರೆ ನಿಮ್ಮಮ್ಮ ಸೋನ್ಪಾಪಡಿ ಅಂತ ಹೇಳಿದಾಗ ಶ್ರುತಿಗೆ ಕೋಪ ಬಂದು ಹೇಳ್ತಾಳೆ, ಸೂರ್ಯವರೇ ಸುಮ್ಮನೆ ಬೇಡದೇ ಇರುವ ಮಾತನ್ನೆಲ್ಲ ತೆಗಿಬೇಡಿ ಇವಾಗ ಅಂತ ಹೇಳಿದಾಗ ರವಿ ಕೂಡ ಹೇಳ್ತಾನೆ, ಸೂರ್ಯ, ಯಾಕೆ ಇವಾಗ ಆ ರೀತಿ ಮಾತನ್ನೆಲ್ಲ ಹೇಳ್ತಿದ್ದೀಯಾ? ಶ್ರುತಿ ಏನಾದರೂ ತಪ್ಪನ್ನು ಮಾತಾಡಿದ್ಲ? ನಾವೆಲ್ಲರೂ ಕಷ್ಟಪಡಬಾರ್ದು ಅಂತ ತಾನೇ ಅವಳು ಹೇಳಿರೋದು ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ರವಿ ನಿನಗೂ ಕೂಡ ಇದೆಲ್ಲ ಅರ್ಥ ಆಗೋದಿಲ್ವಾ? ಹೆಂಡತಿ ಮನೆಯಲ್ಲಿ ಯಾವತ್ತು ಹೋಗಿ ಬರೋದು ಅಷ್ಟೇ ಮಾಡಬೇಕು ಹೊರತು ಅವರ ಹಣನ ನಾವು ಯಾವತ್ತು ತಗೊಳ್ಳೋದು ಮಾಡೋದು ಮಾಡಬಾರ್ದು. ಆವಾಗ ನಮಗೂ ಮರ್ಯಾದೆ ಇರುವುದಿಲ್ಲ, ನಿನಗೂ ಕೂಡ ಮರ್ಯಾದೆ ಇರುವುದಿಲ್ಲ ಅಂತ ಹೇಳಿದಾಗ ರವಿ ಸುಮ್ಮನಾಗ್ತಾನೆ. ನಂತರ ರಂಗನಾಥ್ ಹೇಳ್ತಾನೆ, ಸರಿ ಸರಿ ಇವಾಗ ಟೈಮ್ ಆಯಿತು, ಹೋಗಿ ಮಲ್ಕೊಳ್ಳಿ ಅಂತ ಹೇಳಿ ಎಲ್ಲರನ್ನೂ ಕಳಿಸ್ತಾರೆ. ಸೂರ್ಯ ಮತ್ತು ಮೀನಾ ರೂಮ್ನಲ್ಲಿ ಮಲಗಲಿಕ್ಕೆ ಅಂತ ಹೋಗ್ತಾರೆ. ರೋಹಿಣಿ ಮತ್ತು ಮನೋಜ್ ಹೊರಗಡೆ ಮಲಗಬೇಕು ಅಂತ ಹೇಳಿ ಚಾಪೆನ ಹಾಕ್ತಾರೆ. ಈ ಕಡೆ ಮೀನಾ ಚಾಪೆನ ಕೆಳಗಡೆ ಹಾಕ್ತಾ ಇರಬೇಕಾದ್ರೆ ಸೂರ್ಯ ಬಂದು ಹೇಳ್ತಾನೆ, ಮೀನಾ ಯಾಕೆ ಚಾಪೆನ ಕೆಳಗಡೆ ಹಾಕ್ತಾ ಇದೀಯಾ, ಬಾ ಮಂಚದ ಮೇಲೆ ಮಲ್ಕೊಳ್ಳುವ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲ ರೀ, ನಾವು ಎಷ್ಟು ದಿನ ಅಂತ ಹೇಳಿ ಮಂಚದ ಮೇಲೆ ಮಲ್ಕೊಳ್ಳೋದು, ಇದು ಒಂದು ವಾರ ತಾನೇ, ನೆಕ್ಸ್ಟ್ ವಾರದಿಂದ ನಾವು ಮತ್ತೆ ಹೊರಗಡೆನೇ ಮಲಗಬೇಕು ಅಲ್ವಾ, ಅದು ಅಲ್ಲದೆ ನನಗೆ ಹೊರಗಡೆ ಚಾಪೆ ಮೇಲೆ ಮಲಗಿನೇ ಅಭ್ಯಾಸ ಆಗಿರೋದು ತಾನೇ, ಹಾಗಾಗಿ ನಾನು ಇವಾಗ ಚಾಪೆ ಮೇಲೆ ಕೆಳಗಡೆ ಮಲ್ಕೊಳ್ತೀನಿ, ನೀವು ಬೇಕಾದರೆ ಮೇಲ್ಗಡೆ ಮಂಚದ ಮೇಲೆ ಮಲ್ಕೊಳ್ಳಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನೀನು ಮಂಚದ ಮೇಲೆ ಮಲಗಿದ್ರೆ ತಾನೇ ನಾನು ಮಂಚದ ಮೇಲೆ ಮಲಗೋದು, ನೀನು ಇಷ್ಟು ದಿನ ನಿನ್ನ ಜೊತೆನೇ ಮಲಗಿ ನನಗೆ ಅಭ್ಯಾಸ ಆಗಿದೆ, ಇವಾಗ ನಾನು ಇಲ್ಲಿ ಮಲ್ಕೊಂಡ್ರೆ ನನಗೆ ನಿದ್ದೆ ಬರೋದಿಲ್ಲ, ನಾನು ಕೂಡ ಚಾಪೆ ಮೇಲೆ ಮಲ್ಕೊಳ್ತೀನಿ, ನೀನು ಚಾಪೆ ಕೆಳಗಡೆನೆ ಹಾಕು ಅಂತ ಹೇಳಿದಾಗ ಮೀನಾ ಆಯ್ತು ಸರಿ ರೀ ಅಂತ ಹೇಳಿ ಚಾಪೆನ ಕೆಳಗಡೆ ಹಾಕ್ತಾಳೆ. ಈ ಕಡೆ ಮನೋಜ್ ಮಲ್ಗ್ಲಿಕ್ಕೆ ಆಗದೆ ಒದ್ದಾಡ್ತಾ ಇರ್ತಾನೆ. ಆವಾಗ ರೋಹಿಣಿ ಹೇಳ್ತಾಳೆ, ಯಾಕೆ ಮನೋಜ್ ಮಲ್ಕೊಳ್ಳಿ, ನಿದ್ದೆ ಮಾಡಿ, ನನಗೆ ತುಂಬಾನೇ ನಿದ್ದೆ ಬರ್ತಿದೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇಲ್ಲ ರೋಹಿಣಿ, ನನಗೆ ನಿದ್ದೆನೇ ಬರೋದಿಲ್ಲ, ಈ ನೆಲದ ಮೇಲೆ ನಾನು ಹೇಗೆ ಮಲ್ಕೊಳ್ಳಿ, ಅದು ಕೂಡ ಇಷ್ಟೊಂದು ಶೆಕೆ ಆಗ್ತಿದೆ, ಈ ಶೆಕೆಯಲ್ಲಿ ನನಗೆ ನಿದ್ದೆ ಬರುವುದಿಲ್ಲ, ಈ ಒಂದು ವಾರ ಆಗಿದ್ರು ಹೇಗಾದರೂ ಮಾಡಿ ಅಡ್ಜಸ್ಟ್ ಮಾಡ್ಕೊಳ್ಬಹುದು ಏನು, ಆದರೂ ನನಗೆ ಇವತ್ತು ಒಂದಿನ ಮಲಗಲಿಕ್ಕೆ ಇಷ್ಟು ಕಷ್ಟ ಆಗ್ತಿದೆ, ಇನ್ನು ನೆಕ್ಸ್ಟ್ ಇದು ಇನ್ನೊಂದು 2 ವಾರ ಇದೇ ರೀತಿ ಆಗುತ್ತಲ್ಲ, ತಿಂಗಳಲ್ಲಿ ಒಂದು 2 ವಾರ ನಾವು ಹೊರಗಡೆನೆ ಮಲಗಬೇಕಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನಿಮಗೆ ಆ ಚಿಂತೆ ಎಲ್ಲ ಬೇಡ ಮನೋಜ್, ನನಗನ್ಸೋ ಪ್ರಕಾರ ಇದು ಒಂದು ವಾರನೇ ನಾವು ಹೊರಗಡೆ ಮಲಗೋದು ಕೊನೆ ಆಗುತ್ತೆ, ನೆಕ್ಸ್ಟ್ ವಾರದಿಂದ ಈ ರೀತಿ ಎಲ್ಲ ಆಗೋದಿಲ್ಲ, ನೀವು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇಲ್ಲ ರೋಹಿಣಿ, ಇನ್ನೊಂದು ನೆಕ್ಸ್ಟ್ ಒಂದು ತಿಂಗಳಲ್ಲಿ 2 ವಾರ ನಮ್ಗೆ ಇದೇ ಕೆಲಸ ಇದೇ ರೀತಿಯೇ ಅಲ್ವಾ ಆಗೋದು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಮನೋಜ್, ಆ ಶ್ರುತಿ ಇದ್ದಾಳಲ್ಲ ಅವರು ನೆಕ್ಸ್ಟ್ ವಾರ ಹೊರಗಡೆ ಮಲಗಬೇಕು, ಆದರೆ ಆ ಶ್ರುತಿಗೆ ರಿಚಾಗಿ ಬೆಳೆದವಳು, ಅವಳಿಗೆ ಈ ರೀತಿಯಾಗಿ ಮಲಗಿ ಎಲ್ಲ ಅಭ್ಯಾಸ ಇಲ್ಲ, ಅವಳು ಹೊರಗಡೆ ಮಲಗಲಿಕ್ಕೆ ಸಾಧ್ಯನೇ ಇಲ್ಲ, ಅವಳೇ ಮುಂದಿನ ಏನಾಗಬೇಕು ಅಂತೇಳಿ ನೋಡ್ಕೊಳ್ತಾಳೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಅಲ್ಲ ರೋಹಿಣಿ, ನೀನು ತಾನೇ ತುಂಬ ರಿಚಾಗಿ ರಾಯಲ್ ಫ್ಯಾಮಿಲಿಯಲ್ಲಿ ಬೆಳೆದವಳು, ಆದರೂ ನೀನು ಈ ರೀತಿಯಾಗಿ ಹೇಗೆ ಮಲಗಲಿಕ್ಕೆ ಸಾಧ್ಯ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಮನೋಜ್, ನಾನು ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತೀನಿ, ನನಗೆ ಇದೆಲ್ಲ ಕಷ್ಟ ಆಗೋದಿಲ್ಲ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಸಾರಿ ರೋಹಿಣಿ, ನನ್ನಿಂದ ನಿನಗೆ ತುಂಬಾ ಕಷ್ಟಪಡಬೇಕಾಯಿತು, ನಿನಗೆ ಇದೆಲ್ಲ ಅಭ್ಯಾಸ ಇಲ್ಲ, ಆದರೂ ನನಗೋಸ್ಕರ ನೀನು ಎಲ್ಲವನ್ನು ಅಡ್ಜಸ್ಟ್ ಮಾಡ್ಕೊಳ್ತಾ ಇದೀಯಾ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಸರಿ ಮನೋಜ್, ಇವಾಗ ಮಲ್ಕೊಳ್ಳುವ, ಮಾತೆಲ್ಲ ಬೇಡ, ನನಗೆ ತುಂಬಾ ನಿದ್ದೆ ಬರ್ತಿದೆ, ಬೆಳಗ್ಗೆ ಡ್ಯೂಟಿಗೆ ಹೋಗಬೇಕು ಅಂತ ಹೇಳಿದಾಗ ಮನೋಜ್ ಆಯ್ತು ಸರಿ ನೀನು ಮಲ್ಕೊ ಅಂತ ಹೇಳಿ ಮಲ್ಕೊಳ್ತಾನೆ. ಆದರೆ ರೋಹಿಣಿಗೆ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ, ಮನೋಜ್ಗೆ ನಿದ್ದೆನೇ ಬರೋದಿಲ್ಲ. ನೋಡಿದರೆ ಬೆಳಿಗ್ಗೆ 6 ಗಂಟೆ ಆಗಿರುತ್ತೆ. ಏನು ಮಾಡೋದು ದೇವ್ರೆ, 6 ಗಂಟೆ ಆಗಿತ್ತು, ಇವಾಗ ಏಳಬೇಕಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಶಾಂತಿ ಅಲ್ಲಿಗೆ ಬರ್ತಾಳೆ. ಅಮ್ಮ, ನನಗೆ ನಿದ್ದೆನೇ ಬಂದಿಲ್ಲ, ಸ್ವಲ್ಪನೂ ನಿದ್ದೆ ಕೂಡ ಬಂದಿಲ್ಲ, ಏನು ಮಾಡೋದು? ಇದೇ ರೀತಿ ಆದರೆ ನಾನು ಶೋರೂಮ್ಗೆ ಹೇಗೆ ಹೋಗುವುದು? ನೀನು ಹೇಗಾದರೂ ಮಾಡಿ ನಾನು ಇಲ್ಲೇ ಮಲಗದೇ ಇರುವಾಗೆ ನೋಡ್ಕೊಳ್ಬೇಕು ಅಲ್ವಾ? ನಾನು ಚೆನ್ನಾಗಿ ನಿದ್ದೆ ಮಾಡಿದರೆ ಮಾತ್ರ ನನಗೆ ಚೆನ್ನಾಗಿ ಕೆಲಸ ಮಾಡಲಿಕ್ಕೆ ಆಗೋದು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಹೇಗಾದರೂ ಮಾಡಿ ಇದು ಒಂದು ವಾರ ನೀನು ಹೊರಗೆ ಅಡ್ಜಸ್ಟ್ ಮಾಡ್ಕೋ, ನೆಕ್ಸ್ಟ್ ವೀಕಿಂದ ನಾನು ಏನು ಮಾಡೋದು ಅಂತ ಹೇಳಿ ಪ್ಲ್ಯಾನ್ ಮಾಡ್ತೀನಿ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೊರಡ್ತಾಳೆ. ನಂತರ ಮನೋಜ್ ಪಾರ್ಕ್ ಫ್ರೆಂಡನ್ನು ಕರ್ಕೊಂಡು ಶೋರೂಮ್ಗೆ ಹೋಗಿರ್ತಾನೆ. ಆವಾಗ ಶೋರೂಮ್ನ ನೋಡಿ ಪಾರ್ಕ್ ಫ್ರೆಂಡ್, ಏ ಬ್ರೋ, ಇಷ್ಟೊಂದು ದೊಡ್ಡ ಶೋರೂಮನ್ನು ಓಪನ್ ಮಾಡಿದೆಯಲ್ಲ, ನಿಜವಾಗ್ಲೂ ನೀನು ಗ್ರೇಟ್ ಕಣೋ, ಇದೆಲ್ಲ ಆಗಿದ್ದು ನನ್ನಿಂದನೇ, ನೀನು ನನಗೆ ಫಸ್ಟು thanks ಹೇಳಬೇಕು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಯಾಕೆ ಬ್ರೋ ನಿನಗೆ ಯಾಕೆ thanks ಹೇಳಬೇಕು, ನನ್ನ ಪರಿಶ್ರಮದಿಂದ ತಾನೇ ನಾನು ಈ ಶೋರೂಮನ್ನು ಓಪನ್ ಮಾಡ್ತಾ ಇರೋದು ಅಂತ ಹೇಳಿದಾಗ ಪಾರ್ಕ್ ಫ್ರೆಂಡ್ ಹೇಳ್ತಾನೆ, ಹೌದೌದು, ನಿನ್ನ ಪರಿಶ್ರಮ ಏನಿದೆ, ನಿನಗೆ ಇಷ್ಟು ದೊಡ್ಡ ಪ್ರಾಜೆಕ್ಟನ್ನು ಅಂಗಡಿನ ಮಾಡಬೇಕಾದ್ರೆ ನಾನು ಹೇಳಿದ ಪರಿಹಾರದಿಂದ ಮಾತ್ರ ಸಾಧ್ಯ ಆಗಿದ್ದು ಅಲ್ವಾ, ನಾನು ಆ ಸ್ವಾಮೀಜಿ ಹತ್ರ ಕರ್ಕೊಂಡು ಹೋಗಿಲ್ಲ ಅಂತ ಹೇಳಿದರೆ ನಿನಗೆ ಆಗ್ತಾನೇ ಇರಲಿಲ್ಲ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಆದರೆ ನಾನು ಅವ್ರು ಹೇಳಿದ ಪರಿಹಾರನ ಅರ್ಧ ತಾನೇ ಮಾಡಿರೋದು ಅಂತ ಹೇಳಿದಾಗ, ಪೂರ್ತಿಯಾಗಿ ಮಾಡಿದರೆ ಇನ್ನೆಷ್ಟು ಚೆನ್ನಾಗಿ ಆಗ್ತಿರ್ತಿತ್ತು, ಇರಲಿ ಬಿಡು, ಅರ್ಧನಾದರೂ ಮಾಡಿ ಇಷ್ಟಾದರೂ ಸಿಕ್ಕಿತಲ್ಲ ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಾನೆ. ಈ ಕಡೆ ರೋಹಿಣಿ ಕೂಡ ಪೂಜೆನ ಅಂಗಡಿನ ತೋರಿಸ್ಬೇಕು ಅಂತ ಹೇಳಿ ಕರ್ಕೊಂಡು ಬಂದಿರ್ತಾಳೆ. ಆವಾಗ ಪೂಜೆ ಹೇಳ್ತಾಳೆ, ರೋಹಿಣಿ ನೀನು ಗ್ರೇಟ್ ಕಣೆ, ನಿಮ್ಮ ಮನೆ ದುಡ್ಡನ್ನೇ ಅಪ್ಪ ಕಳಿಸಿರೋ ದುಡ್ಡು ಅಂತ ಹೇಳಿ ಇಷ್ಟು ದೊಡ್ಡ ಅಂಗಡಿನ ಓಪನ್ ಮಾಡಿದ್ಯಾ, ಇನ್ನು ಇದ್ರ ಜೊತೆಗೆ ಇನ್ನೊಂದು ಕೆಲಸ ಮಾಡಿ ಬೇಡ, ನೀನು CID ಕೆಲಸ ಹೇಗೆ ಮಾಡೋದು ಅಂತ ಹೇಳಿ ಸರ್ಚ್ ಮಾಡಿ ತಿಳ್ಕೊ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಯಾಕೆ ಪೂಜಾ ಈ ರೀತಿಯೆಲ್ಲ ಹೇಳ್ತಿದ್ಯಾ ಅಂತ ಹೇಳಿದಾಗ, ಅಲ್ಲ ಕಣೆ ಹಾಗಲ್ಲ, ನೀನು ಅಪ್ಪನ ಮಾವನ ದುಡ್ಡನ್ನೇ ನಿನ್ನಪ್ಪ ಕಳಿಸಿರೋದು ಅಂತ ಹೇಳಿ ಈ ರೀತಿಯಾಗಿ ಮಾಡಿದ್ಯಾ, ಅದನ್ನು ಹೇಗೆ ಮತ್ತೆ ಮುಂದುವರ್ಸ್ಕೊಂಡು ಹೋಗೋದು ಅಂತ ಹೇಳಿ ನಿನಗೆ ಗೊತ್ತಾಗಬೇಕು ಅಲ್ವಾ, ಅದಕ್ಕೋಸ್ಕರ CID ಕೆಲಸನ ಮಾಡು ಅಂತ ಹೇಳಿ ಹೇಳಿರೋದು ಅಷ್ಟೇ. ಅದು ಸರಿ, ಅಂಗಡಿಗೆ ಯಾವ ಹೆಸರನ್ನ ಇಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ಯಾ ಅಂತ ಹೇಳಿದಾಗ, ಮತ್ತೇನಿಲ್ಲ ಕಣೆ, ಅತ್ತೆ ಹೆಸರನ್ನ ಇಡಬೇಕು ಅಂತ ಹೇಳಿ ನಾನು ನಿರ್ಧಾರ ಮಾಡಿದ್ದೆ ಅಂತ ಹೇಳಿದಾಗ ಪೂಜೆ ಹೇಳ್ತಾಳೆ, ಅತ್ತೆ ಹೆಸರ ಸರಿ ಬಿಡು, ಆ ಅತ್ತೆನ ಹೇಗಾದರೂ ಮಾಡಿ ನಿನ್ನ ಕಡೆನೇ ಹೇಳ್ಕೊಳ್ಬೇಕು ಅಂತ ಹೇಳಿದರೆ ಇದು ಒಳ್ಳೆ ಐಡಿಯಾನೇ ಬಿಡು ಅಂತ ಹೇಳ್ತಾಳೆ. ಈ ಕಡೆ ಪಾರ್ಕ್ ಫ್ರೆಂಡ್ ಹೇಳ್ತಾನೆ, ನೀನು ದೊಡ್ಡ ವ್ಯಕ್ತಿ ಆದಮೇಲೆ ನನ್ನನ್ನು ಮರಿಬೇಡ ಆಯಿತಾ, ನಾನು ಹೆಲ್ಪ್ ಮಾಡಿದ್ದು ಸ್ವಲ್ಪ ನೆನ್ಪಿಟ್ಕೊ ಆಯ್ತಾ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಸರಿ ಕಣೋ, ನಿಮ್ಮನ್ನು ಮರೀಲಿಕ್ಕೆ ಆಗುತ್ತಾ ಬ್ರೋ, ನೀವೇ ತಾನೇ ಇದಕ್ಕೆಲ್ಲ ಕಾರಣ ಅಂತ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.